ಸ್ನೇಹಿತರೆ, 5, 8 ಹಾಗೂ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಈ ವರ್ಷ ಎಕ್ಸಾಮ್ ಬರ್ದಂತ ಎಲ್ಲಾ ವಿದ್ಯಾರ್ಥಿಗಳು, ಪಬ್ಲಿಕ್ ಎಕ್ಸಾಮ್ ಬರ್ದಂತ ವಿದ್ಯಾರ್ಥಿಗಳು ಪ್ರತಿಯೊಬ್ರು ಪಾಸ್ ಆಗ್ತಾರಂತೆ. ಹೌದು ಸ್ನೇಹಿತರೆ, ಇಂಥ ಒಂದು ಹೊಸ ಅಪ್ಡೇಟ್ ಬಂದಿದೆ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು ಈ ವರ್ಷ ಯಾವೆಲ್ಲ ಪ್ರಾಬ್ಲಮ್ಗಳು ಆದವಂತ. 5, 8, 9ನೇ ತರಗತಿಯ ಪರೀಕ್ಷೆಗಳು ಮಧ್ಯದಲ್ಲೇ ನಿಂತ್ಬಿಟ್ಟಿದ್ವು. ಸೊ ಮತ್ತೆ ಆ ಒಂದು ಎಕ್ಸಾಮ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಯಾವಾಗ ಸ್ಟಾರ್ಟ್ ಆಗುತ್ತಂತ ಪರದಾಡಿದ್ರು. ಕೊನೆಗೂ ಮತ್ತೆ ಪಬ್ಲಿಕ್ ಪರೀಕ್ಷೆ ಬರೋದಕ್ಕೆ ಹೈಕೋರ್ಟ್ ತೀರ್ಪು ಕೊಡ್ತು. ತದನಂತರ ಎಲ್ಲಾ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದ್ರು. ಈಗ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ, ಶಿಕ್ಷಣ ಇಲಾಖೆಯೇ ನೇರವಾಗಿ ಮಾಹಿತಿ ಕೊಟ್ಟಿರುವಂತದ್ದು ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಬಾರಿ ಎಕ್ಸಾಮ್ ಬರ್ದ್ರೆ ಸಾಕು, ನೀವು ಅಷ್ಟೇ ಪರೀಕ್ಷೆಯಲ್ಲಿ ಪ್ರತಿಯೊಬ್ರು ಪಾಸ್ ಆಗ್ತಾರೆ. ಹಾಗಾದ್ರೆ ಬನ್ನಿ, ಇದ್ರ ಒಂದು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ರಿ. ಇದೀಗ ಬಂದಿರುವಂತ ಲೇಟೆಸ್ಟ್ ನ್ಯೂಸ್, ಪ್ರತಿಯೊಬ್ಬ ವಿದ್ಯಾರ್ಥಿಗಳು 5, 8, 9ನೇ ತರಗತಿಯ ವಿದ್ಯಾರ್ಥಿಗಳು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ರಿಸಲ್ಟ್ಗಾಗಿ ಕಾಯ್ತಾ ಇರ್ತಾರೆ. ಸೊ ಈಗ ಹೊಸ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಶಿಕ್ಷಣ ಇಲಾಖೆಯೇ ನೇರವಾಗಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಅಂದ್ರೆ 5, 8, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ. ನಿಮ್ಗೆ ಗೊತ್ತಿರ್ಬೋದು, ಹೈಕೋರ್ಟ್ ತೀರ್ಪು ಏನ್ ಬಂದಿತ್ತು, ಆ ಪಬ್ಲಿಕ್ ಪರೀಕ್ಷೆಗಳನ್ನ ಬರ್ಸ್ಲೇಬೇಕು, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಪಬ್ಲಿಕ್ ಪರೀಕ್ಷೆ ಯಾವ ರೀತಿ ಇರುತ್ತೆ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ದಂಗ ಆಗುತ್ತೆ, ಮತ್ತೆ ಅವರಿಗೆ ಆ ಒಂದು ಎಕ್ಸಾಮಿನ ಪಬ್ಲಿಕ್ ಪರೀಕ್ಷೆ ಎಕ್ಸಾಮಿನ ಭಯ ಹೋಗುತ್ತೆ ಅಂತ ಈ ವರ್ಷದಿಂದನೇ ನಿಮಗೆ ಪಬ್ಲಿಕ್ ಪರೀಕ್ಷೆಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇದರ ಒಂದು ರೂಪರೇಷೆಗಳನ್ನ ಬರೋ ವರ್ಷ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಬದಲಾವಣೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಏನಪ್ಪಾ ಅಂತಂದ್ರೆ, ಈ ವರ್ಷ ಬಹಳಷ್ಟು ಗೊಂದಲಗಳ ನಡುವೆನೆ ವಿದ್ಯಾರ್ಥಿಗಳು 5, 8, 9ನೇ ತರಗತಿಯ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದ್ರು. ಸೊ ಆದ್ರೆ ಈಗ ಏನಪ್ಪಾ ಅಂತಂದ್ರೆ, ಆ ಮಧ್ಯದಲ್ಲಿ ಎಕ್ಸಾಮ್ ಸ್ಟಾಪ್ ಆಗಿದ್ದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಸ್ವಲ್ಪ ಡಿಸ್ಟರ್ಬ್ ಆಗಿರ್ತಾರೆ, ಸರಿಯಾದ ರೀತಿಯಲ್ಲಿ ಎಕ್ಸಾಮ್ ಬರ್ದಿರೋದಿಲ್ಲ. ಸೊ ಮತ್ತೆ ವಿದ್ಯಾರ್ಥಿಗಳು ನಾವೇನ್ ಪಾಸ್ ಆಗ್ತೀವ ಇಲ್ಲ ಎಂಬ ಒಂದು ಭಯ ಇರುತ್ತೆ. ಸೊ ಈಗ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯೇ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. 5, 8, 9ನೇ ತರಗತಿಯ ವಿದ್ಯಾರ್ಥಿಗಳು ಏನಿದ್ದಾರೆ, ಈ ವರ್ಷ ನೀವು ಯಾವುದೇ ರೀತಿಯ ಒಂದು ಎಕ್ಸಾಮ್ ಅನ್ನ ಬರ್ದಿರ್ರಿ, ಒಟ್ಟ ಎಕ್ಸಾಮ್ ಬರ್ದಂತ ಎಲ್ಲಾ ವಿದ್ಯಾರ್ಥಿಗಳೇನಿದ್ದಾರೆ ನೀವು ಪ್ರತಿಯೊಬ್ರು ಪಾಸ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿ ಕೇಳಿ ಬಂದಿರುವಂತದ್ದು. ಅಂದ್ರೆ ಶಾಲೆಗಳಿಗೆ ಏನು ಪಬ್ಲಿಕ್ ಪರೀಕ್ಷೆಗಳನ್ನ ನಡೆಸೋಕೆ ಅಥಾರಿಟಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಯಾರು ಫೇಲ್ ಆಗ್ಬಾರ್ದು, ಪ್ರತಿಯೊಬ್ರು ಪಾಸ್ ಆಗ್ಬೇಕಂತೇಳಿ ಶಿಕ್ಷಣ ಇಲಾಖೆ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಅಂದ್ರೆ ಈಗ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಭಯ ಬೇಡ, ನಮ್ಗೆ ರಿಸಲ್ಟ್ ಯಾವಾಗ ಬರುತ್ತೆ, ಮತ್ತೆ ನಾವು ಪಾಸ್ ಆಗ್ತೀವ ಫೇಲ್ ಆಗ್ತೀವ ಅನ್ನೋ ಒಂದು ಗೊಂದಲ ಬೇಡ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು 5, 8, 9ನೇ ತರಗತಿಯ ವಿದ್ಯಾರ್ಥಿಗಳು ಪಾಸ್ ಆಗೇ ಆಗ್ತೀರಾ. ಇದು ಶಿಕ್ಷಣ ಇಲಾಖೆಯ ಒಂದು ಹೊಸ ಆದೇಶ. ನೆಕ್ಸ್ಟ್ ರಿಸಲ್ಟ್ ದಿನ ನೀವು ಆರಾಮಾಗಿರಿ, ನೀವು ಯಾವುದೇ ಟೆನ್ಷನ್ ತೆಗೆದುಕೊಳ್ಳಕ್ ಹೋಗಬೇಡಿ, ನೀವು ಪ್ರತಿಯೊಬ್ರು ಪಾಸ್ ಆಗೇ ಆಗ್ತೀರಾ. ಇದು ಒಂದು ಶಿಕ್ಷಣ ಇಲಾಖೆಯ ಒಂದು ಹೊಸ ಅಪ್ಡೇಟ್ ಇದು.